ಹಾಂ ಸರ್, ಸೆವೆಂಟಿ ಫೈವ್ ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು.
ಇದು ಸೆವೆಂಟಿ ಫೈವ್ ಇಂದ ಸ್ಟಾರ್ಟ್ ರೀ. ಹಾಂ ಸರ್. ಮತ್ತು ಇದು sir ninety rupees.
Ninety rupees sir ಇದು.
ಹಾಂ, ಮತ್ತು ನೂರ ಹತ್ತು ರೂಪಾಯಿ ಸರ್.
ಓಕೆ. ಹಾಂ ಸರ್.
ಎರಡು ಫೂಟ್, ಮೂರು ಫೂಟ್ ಎಲ್ಲ ಐಟಮ್ ಗಣಪತಿ, ರಾಧಾಕೃಷ್ಣ, ಸಂಗೊಳ್ಳಿ ರಾಯಣ್ಣ, ಬಸವೇಶ್ವರ ಎಲ್ಲ ಐಟಮ್ ಸಿಗ್ತದ್ರಿ ಸರ್.
ಹಾಂ ಸರ್. ಹಾಂ ಸರ್.
ಈ ತರ ಅನಿಮಲ್ಸ್ ನೈಟ್ ಗ್ಲೋನ ಸಿಗ್ತದ್ರಿ ಸರ್, ನೂರ ಹತ್ತು ರೂಪಾಯಿ.
ಓಕೆ. ನೂರ ಹತ್ತು ರೂಪಾಯಿ ಸರ್ ಇದು.
ಹಾ, ಫೋರ್ಟಿ ರುಪೀಸ್, ಫಿಫ್ಟಿ ರುಪೀಸ್ ಇಂದ ಸ್ಟಾರ್ಟ್ ಆಗಿದೆ.
ಹಾಂ ಸರ್.
ಬುದ್ಧ ಒಳಗ ರೇಡಿಯಂ ಸರ್, ಅದ Radium ಅಂದ್ರೆ ರಾತ್ರಿ ಕಾಣ್ತದ್ರಿ sir.
ಹಾಂ sir. Okay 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 sir.
ಮತ್ತ ಒನ್ Year ಇದು ಸಿಜಾರ್ ಕಂಪನಿಯಿಂದ ಟೂ ಇಯರ್ ವಾರಂಟಿ ಬರ್ತದ್ರಿ.
ಹಾಂ ಹಾಂ ಸರ್.
ಇದೆಲ್ಲ ಒನ್ ಇಯರ್ ವಾರಂಟಿ ಬರ್ತದ್ರಿ. ಎಲ್ಲ ಜೀರೋ ಪರ್ಸೆಂಟ್ ಕಂಪ್ಲೇಂಟ್ ಎಲ್ಲ ಚಲೋ ಐಟಮ್ ಇರ್ತದ್ರಿ.
ಓಕೆ. ಇದ್ರಾಗ ನಮಗೆ ಇದ್ರಾಗ ನಮಗೆ ಸಣ್ಣ ಬೇಕಂದ್ರೆ ಸಣ್ಣ ಸಿಗತ್ತೆ, ದೊಡ್ಡ ಬೇಕಂದ್ರೆ ದೊಡ್ಡ ಸಿಗತ್ತೆ ಸರ್.
ಹಾ ಸರ್, ಸಣ್ಣದ ದೊಡ್ಡದು ಎಲ್ಲ ನಮ್ ಕಡೆ ಐಟಮ್ ಸಿಗ್ತದ್ರಿ ಸರ್. ಸರ್ ಮದ್ವಿಗೆ ಕೊಡಾಕ ಎಲ್ಲ ಐಟಮ್ ನೋಡ್ರಿ ಸರ್.
ಹಾಂ ಸರ್.
ಮುಸ್ಲಿಮ್ಸ್ ಕಲೆಕ್ಷನ್ ಅಂದ್ರೆ ಇದೇ ಟೈಪ್ ಸರ್.
ಹಾಂ ಸರ್. ಇದ್ರಾಗೂ ನಮಗೆ ಮತ್ತೆ ಡಿಫ್ರೆನ್ಸ್ ಬೇಕಂತೇಳಿ ಅದು ಸಿಗತ್ತೆ.
ಹಾ ಸರ್, ಇದು ಒಳಗಿಂದ ಪೋಸ್ಟರ್ ಬೇರೆ ಬೇರೆ ಬರ್ತದ್ರಿ ಎಲ್ಲ.
ಹಾಂ ಸರ್.
ಹೊಸ ಗೋಲ್ಡನ್ ಫ್ರೇಮ್ಸ್ ಬಂದಿದ್ರೆ ಇದ್ರೊಳಗ ಗಣಪತಿ, ರಾಧಾಕೃಷ್ಣ, ಬಸವೇಶ್ವರ, ಸಂಗೊಳ್ಳಿ ರಾಯಣ್ಣ, ವಿವೇಕಾನಂದ ಎಲ್ಲ ಐಟಮ್ ಯಾವ್ದು ಬೇಕ್ರೆ ಅದ ಎಲ್ಲ ಎಲ್ಲ ಐಟಮ್ ಸಿಗ್ತದ್ರಿ ಸರ್.
ಹಾಂ ಸರ್. ಹಾಂ ಹಾಂ ಸರ್. ಎಲ್ಲ ಐಟಮ್ ಸಿಗತ್ತೆ.
ಸೀನ್ಸ್ ಸಿಗ್ತದ್ರಿ ಅದ ಸರ್.
ಹಾಂ ಸರ್.
ಎರಡ್ನೂರ ಇಪ್ಪತ್ತು ರೂಪಾಯಿಂದ ಚಲೋ ಆಗಿದ್ರೆ ನಮ್ ಕಡೆ ಎರಡ್ನೂರ ಇಪ್ಪತ್ತು ರೂಪಾಯಿ ಅಂದ್ರೆ ಸರ್.
ಓಕೆ. ಹಾಂ
ಇದು ದೊಡ್ಡ ಸೈಜ್ ಫೈಬರ್ ಐಟಮ್ ನೋಡ್ರಿ ಸರ್.
ಹಾಂ ಸರ್.
ಇದ್ರೊಳಗ ಸರ್ ಗಣಪತಿ, ರಾಧಾಕೃಷ್ಣ, ಮತ್ ಬೇರೆ ಬೇರೆ ಯಾವ್ದು ಐಟಮ್ ಐತೆ ಅದು ಸಿಗ್ತದ್ರಿ ಸರ್.
ಹಾಂ ಸರ್.
ತೊಂಬತ್ತೈದು ರೂಪಾಯಿಂದ ಇದು ನಮ್ದು ಐಟಮ್ ಸ್ಟಾರ್ಟ್ ಆಗ್ತದ್ರಿ.
ತೊಂಬತ್ತೈದು ರೂಪಾಯಿಲಿಂದ.
ತೊಂಬತ್ತೈದು ರೂಪಾಯಿಂದ ಸ್ಟಾರ್ಟ್, ತೊಂಬತ್ತೈದು ಒಳಗ ಸರ್. ವಿತ್ ಕ್ಲಾಕ್ ಬೇಕಂದ್ರ ಫೋಟೋ ವಿತ್ ವಿತ್ ಕ್ಲಾಕ್ ಬೇಕಂದ್ರ ಅದು ಐಟಮ್ ಸಿಗ್ತದ್ರಿ.
ಹಾಂ ಸರ್.
ಮತ್ ಇದು ನೋಡಿ ಈ ತರ ಡಬಲ್ ಸರ್, ಇದು ವಿತ್ ಕ್ಲಾಕ್ ಫೋಟೋ ಫ್ರೇಮ್.
ಹಾಂ ಸರ್. ಓಕೆ ಸರ್. ಹಾಂ ಸರ್.
ಹ್ಮ್ ಇದು
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ expose business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು Paras times. ಇವ್ರ ಶಾಪ್ ಏನಿದೆಲ್ಲ ಸ್ನೇಹಿತರೆ ನಿಮಗೆ ಬರೋದು ಸ್ನೇಹಿತರೆ, ಇಲ್ಲೇ ಏನಿದೆಲ್ಲ ನಿಮಗೆ ಪದ್ಮ ಟಾಕೀಸ್ನ ಕಾಣ್ತಾ ಇದೆ. ಇದು ಪದ್ಮ ಟಾಕೀಸ್ ಇದೆಲ್ಲ, ಪದ್ಮ ಟಾಕೀಸ್ ಅಪೋಸಿಟ್ ನಿಮ್ಗೆ ಇಲ್ಲೇ ಸ್ಟೆಪ್ ಅದಾವು, ಇಲ್ಲೇ ನೋಡ್ಕೋಬೋದು. ಇದು ಏನು ಸ್ಟೆಪ್ಲಿಂದ ಸೀದಾ ನೀವು ಮುಂದ್ಗಡೆ ಬಂದ ತಕ್ಷಣ, ಒಳಗಡೆ ಬಂದ ತಕ್ಷಣ ಇಲ್ಲೇ ನಿಮಗೆ ಒಂದು ಮೊಬೈಲ್ ಶಾಪ್ನ ಸಿಗತ್ತೆ. ಮೊಬೈಲ್ ಶಾಪ್ ಅಪೋಸಿಟ್ ನಿಮ್ಗೆ ಇಲ್ಲೇ Paras times ಅಂತ ಹೇಳಿ ಶಾಪ್ನ ಇದೆ, ಇದನ್ನು ನೋಡ್ಕೋಬಹುದು. ಡೈರೆಕ್ಟ್ ಆಗಿ ನೀವು ಇಲ್ಲೇ ವಿಸಿಟ್ ಮಾಡ್ಬೋದು ಸ್ನೇಹಿತರೆ. ಈಗ ಶಾಪ್ ಒಳಗಡೆ ಹೋಗೋಣ, ಒಳಗಡೆ ಹೋಗಿ ನಿಮ್ಗೆ ಯಾವ ಯಾವ ಐಟಮ್ ಅದಾವು, ಏನೇನು ಅದಾವು ಅದೆಲ್ಲ ನಿಮಗೆ ತೋರಿಸ್ಕೊಡ್ತೇನೆ ಸ್ನೇಹಿತರೆ. ನಿಮಗೆ ಎಲ್ಲ ವಾಲ್ ಕ್ಲಾಕ್ ಬೇಕಂತ ಹೇಳಿ ಸ್ನೇಹಿತರೆ, ವಾಲ್ ಕ್ಲಾಕ್ದಲ್ಲಿನೂ ತುಂಬ ಇವ್ರ ಹತ್ರ ಐಟಮ್ನ ಸಿಗತ್ತೆ. ಇಲ್ಲೆಲ್ಲ ನೋಡ್ಕೋಬೋದು ಸ್ನೇಹಿತರೆ. ವಾಲ್ ಕ್ಲಾಕ್ದಲ್ಲಿ ತುಂಬ ಥರದ್ದು ಇವ್ರ ಹತ್ರ ವೆರೈಟಿ ಇದೆ. ಮತ್ತು ಅದೇ ನಾವು ಇಲ್ಲೇ ಬಂದಿರೋದು ಇದು ಶಾಪ್ ನಾವು ನಿಮಗೆ ಕೆಳಗೆ ತೋರಿಸಿದೆ. ಇವ್ರದ್ದು ಏನಿದೆ ಎಲ್ಲ ಇಲ್ಲೇ ಗುಡಾನ್ ಇದೆ ಸ್ನೇಹಿತರೆ. ಪೂರ್ತಿ ನಿಮಗೆ ಹೋಲ್ಸೇಲ್ದಲ್ಲಿ ಬೇಕಂತ ಹೇಳಿದರೆ ಇಲ್ಲೇ ನೀವು ವಿಸಿಟ್ ಮಾಡ್ಬೋದು. ಅಲ್ಲಿನೂ ಬಂತಂದ್ರೆ ಅವರೇ ನಿಮ್ಗೆ ಇಲ್ಲೇ ಕರ್ಕೊಂಬರ್ತಾರೆ. ಇಲ್ಲೇನು ಕಲೆಕ್ಷನ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ನಮ್ಗೆ ತುಂಬ ದೊಡ್ಡದ ಅಂಗಡಿ ಇದೆ, ಯಾವುದು ನಿಮಗೆ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ವೆರೈಟಿ ಇವ್ರ ಹತ್ರ ಇರುತ್ತೆ. ಈ ಥರ ನೀವು ಎಲ್ಲ ಫ್ರೇಮ್ಸ್ ಒಳಗೆ ಈ ಶಾಪಿಗೆ ವಿಸಿಟ್ ಮಾಡ್ಬೋದು ಸ್ನೇಹಿತರೆ. ಇದರಲ್ಲಿ ಅಷ್ಟೇ ಅಲ್ಲ, ನಿಮಗೆ ವಾಲ್ ಕ್ಲಾಕ್ದಲ್ಲಿನೂ ತುಂಬ ವೆರೈಟಿ ಇದೆ ಸ್ನೇಹಿತರೆ, ಅದನ್ನು ಎಲ್ಲ ನಿಮಗೆ ತೋರಿಸ್ಕೊಡ್ತೇನೆ. ಅದೇ ಥರ ಇಲ್ಲೇನೂ ನೋಡ್ಕೋಬೋದು ಸ್ನೇಹಿತರೆ. ಈ ಥರ ನಿಮ್ಗೆ ಎಲ್ಲ ಫ್ರೇಮ್ಸ್ ಬೇಕಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡಿರಿ. ಇನ್ನೂ ತುಂಬ ಇದೆ, ಯಾವ ಯಾವ ರೇಟ್ ಇದೆ, ಏನೇನಿದೆ ಅದೆಲ್ಲ ನೋಡ್ಕೊಳ್ಳೋಣ. ಈಗ ಸರ್ಗೆ ಬೆಟ್ಟಾಗೋಣ, ಬೆಟ್ಟಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಹಾಂ ಸರ್, ಸ್ವಲ್ಪ ನಮ್ಮ ಇವರಿಗೆ ಫಸ್ಟ್ ನಿಮ್ಮ ಅಂಗಡಿ ಹೆಸರು ಮತ್ತು ಎಲ್ಲಿ ಬರುತ್ತೆ ಅದು ಒಂದು ತಿಳಿಸ್ಕೊಡಿ ಸರ್.
ಸರ್ ನಮ್ಮ ಅಂಗಡಿ ಹೆಸರು Paras times ಐತ್ರಿ ಸರ್.
ಹಾಂ ಸರ್.
Eureka Centre ಒಳಗೆ ನಮ್ದು ಅಂಗಡಿ ಐತ್ರಿ ಮಾಲಕ.
ಹಾಂ ಸರ್.
ಎಲ್ಲ ಕಾಪಿಕಾ ರೋಡ್ ಪದ್ಮಾ ಟಾಕೀಸ್ ಎದುರುಗಡೆ ನಮ್ಮ ಅಂಗಡಿ ಐತ್ರಿ
ಹಾಂ ಸರ್. ಓಕೆ, ನಿಮ್ಮ ಹತ್ರ ಏನೇನು ಐಟಮ್ ಸಿಗತ್ತೆ ಸರ?
ಸರ್. ನಮ್ಮ ಕಡೆ ವಾಲ್ ಕ್ಲಾಕ್ ಐಟಮ್ ಸಿಗ್ತದ್ರಿ, ಅಲಾರಾಮ್ ಐಟಮ್ ಸಿಗ್ತದ್ರಿ ಸರ್, ಫ್ರೇಮ್ಸ್ ಐಟಮ್ ಸಿಗ್ತದ್ರಿ, ಮೂರ್ತಿ ಐಟಮ್ ಸಿಗ್ತದ್ರಿ.
ಹಾಂ
ಅದು ಪೂರ್ತಿ ನಮ್ಮ ಕಡೆ ಪೂರ್ತಿ ಕಲೆಕ್ಷನ್ ಐಟಮ್ ಸಿಗ್ತದ್ರಿ ನಿಮ್ಮ ಕಡೆ ಸರ್.
ಹಾಂ ಸರ್.
ಮದ್ವಿಗೆ ಗಿಫ್ಟ್ ಕೊಡಾಕೆ, ಮನಿ ಓಪನಿಂಗ್ ಗಿಫ್ಟ್ ಕೊಡಾಕೆ ಎಲ್ಲ ಐಟಮ್ ನಮ್ಮ ಕಡೆ ಸಿಗ್ತದ್ರಿ.
ಹ್ಞೂ ಓಕೆ, ಎಲ್ಲ ಹೋಲ್ಸೇಲ್ ಇರುತ್ತೆ ಸರ್?
ಹಾ ಸರ್, ನಮ್ದು ಪೂರ್ತಿ ಹೋಲ್ಸೇಲ್ ಐತ್ರಿ.
ಹೋಲ್ಸೇಲ್ ಹೋಲ್ಸೇಲ್ ಸರ್.
ಆರು ಪೀಸ್ ಹತ್ತು ಪೀಸ್ ಇನ್ನು ಮಿನಿಮಮ್ ಅಷ್ಟು ಬೇಕ್ರಿ.
ಹಾಂ ಹಾಂ ಸರ್, ಯಾಕಂದ್ರೆ ಅದು ಎಷ್ಟು ಪೀಸಿನ ಬಾಕ್ಸ್ ಇರುತ್ತೆ ಅಷ್ಟು ಪೀಸಿನ ಬಾಕ್ಸ ಒಯ್ಬೇಕು ಸರ್.
ಹಾ ಸರ್, ಅದ ಸರ್.
ಒಂದು ಪೀಸ್ ಕೊಡ್ರಿ, ಎರಡು ಪೀಸ್ ಕೊಡ್ರಿ, ಆ ಥರ ಇರಲ್ಲ ಸರ್.
ಹಾಂ ಸರ್, ಒಂದು ಪೀಸ್ ಎರಡು ಪೀಸ್ ಇಲ್ಲ ಸರ್, ಮಿನಿಮಮ್ ಆರು ಪೀಸ್ ಹನ್ನೆರಡು ಪೀಸ್ ಹಿಂಗ ಎಲ್ಲ ಡಜನ್ ಎರಡು ಡಜನ್ ಮೇಲೆ ನಮ್ದು ಐಟಮ್ ಇರ್ತದ್ರಿ.
ಹಾಂ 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 ಸರ್, ಆ ಥರನೂ ಒಯ್ಬೇಕು ಸರ್.
ಹಾಂ ಸರ್.
ಓಕೆ, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಯಾವ ಯಾವ ಅದಾವೆ, ಏನೇನು ಅದಾವೆ ಸ್ವಲ್ಪ ನಮ್ಮ ವ್ಯೂವರ್ಸ್ ತೋರಿಸ್ಕೊಡ್ತೀರಾ ಸರ್ ಐಟಮ್ನ?
ಹಾಂ ಸರ್, ತೋರಿಸ್ತೀನಿ ಬರ್ರಿ ಸರ್. ಮೊದಲೇ ಫಸ್ಟ್ ಕಡಿಮೆ ರೇಟಿಂದ ಇನ್ನು ಇದ್ರೆ ಸರ್, ಇದು ಸೆವೆಂಟಿ ಫೈವ್ ಇಂದ ಸ್ಟಾರ್ಟ್ ರೀ.
ಹಾಂ ಸರ್, ಸೆವೆಂಟಿ ಫೈವ್ ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು.
ಹಾಂ ಸರ್, ಅದು ಸೆವೆಂಟಿ ಫೈವ್ ಮತ್ತು ಅದು ಸರ್ ಏಯ್ಟಿ ಫೈವ್, ಮತ್ತು ಇದು sir ninety rupees.
ಓಕೆ, ಹಾಂ, Ninety rupees sir ಇದು.
ಹಾಂ, ಮತ್ತು ನೂರ ಹತ್ತು ರೂಪಾಯಿ ಸರ್.
ಓಕೆ, ಹಾಂ ಸರ್, ಇದ್ರಾಗ ಮತ್ತು ನಮಗೆ ಕಲರ್ಸ್ ಡಿಸೈನ್ ಎಲ್ಲ ಚೇಂಜ್ ಬೇಕಂದ್ರೆ ಅದು ಸಿಗ್ತದಲ್ಲ ಸರ್?
ಮತ್ತು ಇದು ಹಾಂ ಸರ್, ಮಿನಿಮಮ್ ಸರ್ ಐದಾರು ಕಲರ್ ಬೇರೆ ಬೇರೆ ಬರ್ತದ್ರಿ.
ಹಾಂ ಸರ್, ಒಂದೇ ಸೇಮ್ ಇರಲ್ಲ.
ಮತ್ತು ಇಲ್ಲ ಇಲ್ಲ ಸರ್, ಮತ್ತು ಒನ್ ಇಯರ್ದ ಪೂರ್ತಿ ವಾರಂಟಿ ಇರ್ತದ್ರಿ sir.
Okay, one year warranty ಇರುತ್ತೆ ಸರ್.
yeah ಹಾಂ, ಒನ್ ಇಯರ್ ವಾರಂಟಿ ಇರ್ತದ್ರಿ. ಮತ್ತು ಯಾವ ಯಾವ ಕಂಪನಿದ ಟೂ ವರ್ಷನ ವಾರಂಟಿ ಇರ್ತದ್ರಿ. ಅದ ಸೀಜಾರ್ ಇದು ಎಲ್ಲ ಪೂರ್ತಿ ನಮ್ದು ಯಾವ್ದು ಕರ್ನಾಟಕ ಲೆವೆಲ್ದ ಕ್ವಾಲಿಟಿ ಚಲೋ ಇರ್ತದ್ರಿ ಅದ.
ಓಕೆ ಓಕೆ, ಹಾಂ ಸರ್.
ಇದು ನೋಡ್ರಿ ಸರ್, ಮತ್ತು ಇನ್ನೊಂದು ನೋಡ್ರಿ ಸರ್, ಫ್ಯಾನ್ಸಿ ಟೈಪ್ ಬೇಕಂದ್ರೆ ಇದು ಫ್ಯಾನ್ಸಿ ಟೈಪ್ ಸಿಗ್ತದೆ.
ಓಕೆ ಓಕೆ ಸರ್.
ಇದು ಒನ್ ಸಿಕ್ಸ್ಟಿ ಫೈವ್, ಮತ್ತು ಇದು ಒನ್ ಏಯ್ಟಿ ಫೈವ್ ಸರ್.
ಹಾಂ ಸರ್. ಹಾಂ ಸರ್. ಓಕೆ,
ಮತ್ತು ಇದು ನೈಟ್ ಗ್ಲೋನ ಸಿಗ್ತದ್ರಿ ಸರ್, ನೂರ ಹತ್ತು ರೂಪಾಯಿ.
ನೂರ ಹತ್ತು ರೂಪಾಯಿ ಸರ್ ಇದು.
ಹಾಂ, ಮತ್ತು ಇದು ಇದು ಸರ್ ಸಿಗ್ತದ್ರಿ one sixty five.
ಓಕೆ, one sixty five.
ಇದು ಒನ್ Sixty five ಮತ್ತು ಪ್ಯೂರ್ ಪ್ಲಾಸ್ಟಿಕ್, ಪೂರ್ತಿ ಪ್ಯೂರ್ ವರ್ಜಿನ್ ಮಾಲ್ ಇರ್ತದ್ರಿ ಪೂರ್ತಿ ಐಟಮ್ sir.
Okay sir. Okay okay, ಒರಿಜಿ original mall ಇರುತ್ತೆ ಸರ್ ಇದು.
ಹಾ, ಪೂರ್ತಿ ಏಕ್ದಮ್ ಒರಿಜಿನಲ್ ವರ್ಜಿನ್ ಫಸ್ಟ್ ಕ್ವಾಲಿಟಿ ಇರ್ತದ್ರಿ.
ಹಾಂ ಸರ್.
ಮತ್ತು ಇದು ನೋಡ್ರಿ sir, one seventy five, two twenty, night glow two thirty sir.
ಹಾಂ sir. okay Okay, ಯಾಕಂದ್ರೆ ಇದರಲ್ಲಿ ಎಲ್ಲ ರೇಂಜಿನ ಸಿಗತ್ತೆ ಸರ್ ಈಗ.
ಅಲ್ಲ ಎಲ್ಲ ರೇಂಜಿನ ಸಿಗ್ತದ್ರಿ. ಮತ್ತು sir three fifty, two fifty, four fifty, ಐನೂರ ಮತ್ತು ಸಾವಿರ, ಎರಡು ಸಾವಿರ ಮಟ್ಟ ವಾಲ್ ಕ್ಲಾಕ್ ಒಳಗೆ ಪೂರ್ತಿ ಐಟಮ್ ಸಿಗ್ತದ್ರಿ ಸರ್.
ಹಾಂ ಸರ್. ಹಾಂ ಸರ್, ಪೂರ್ತಿ ಐಟಮ್ ಸಿಗತ್ತೆ ಸರ್.
ಹಾಂ
ಸ್ವಲ್ಪ ಒಳ್ಳೆ ಕ್ವಾಲಿಟಿ ಬೇಕು ಸರ್, ಯಾಕಂದ್ರೆ ಯಾರಿಗೆ ಗಿಫ್ಟ್ ಕೊಡೋಕೆ ಆ ಥರ ಬೇಕಂತ ಹೇಳಿದ್ರೆ ಆ ಥರನೂ ಸಿಗತ್ತೆ ಸರ್.
ಹಾಂ ಸರ್, ಸಿಗ್ತದ್ರಿ. ಮನಿ ಓಪನಿಂಗ್, ಮದ್ವಿ ಗಿಫ್ಟ್ ಕೊಡಾಕೆ ಬೇಕಂದ್ರೆ ಇದನ್ನ ಈ ಟೈಪ್ ನೋಡ್ರಿ ಸರ್.
ಹಾಂ ಹಾಂ ಸರ್.
ಇವೆಲ್ಲ ಟೈಪ್ ಹೊಸ ಹೊಸ ಐಟಮ್ ಡೈಲಿ ಐಟಮ್ ಸಿಗ್ತದ್ರಿ.
ಹಾಂ ಸರ್.
ಪ್ರತಿ ಸರ ಏಳು ದಿವಸ ಒಳಗೆ ನಮ್ಮ ಕಡೆ ಹೊಸ ಹೊಸ ಸ್ಟಾಕ್ ಬರ್ತದ್ರಿ.
ಹಾಂ ಸರ್.
ಮತ್ತು ಗಿಫ್ಟ್ ಮದ್ವಿ ಕೊಡಾಕೆ ಐಟಮ್ ಚಲೋ ಇರ್ತದ್ರಿ. ಮತ್ತು ಟೂ ಟೂ ಇಯರ್ದ ಒನ್ ಒನ್ ಇಯರ್ದ ವಾರಂಟಿದ ಇರ್ತದ್ರಿ ಮಾಲಕ.
ಓಕೆ ಓಕೆ ಸರ್, ಈ ಥರ ಎಲ್ಲ ಬೇಕಂತ ಹೇಳಿ ಸ್ವಲ್ಪ ಒಳ್ಳೆ ಕ್ವಾಲಿಟಿದು ಬೇಕಂದ್ರೆ ಅದು ಸಿಗ್ತಾವೆ.
ಹಾಂ ಸರ್.
ಗಿಫ್ಟ್ ಎಲ್ಲ ಕೊಡೋಕೆ ನಮ್ಗೆ ಸ್ವಲ್ಪ ಒಳ್ಳೆ ಮನಿ ಇದೆ, ಅದ್ರಾಗೆಲ್ಲ ಇದು ಮಾಡ್ಬೇಕು. ಕಾಮನ್ ಇದು ಅಂತ ಹೇಳಿದ್ರೆ ನಿಮಗೆ ಸ್ನೇಹಿತರೆ ಸಿಕ್ಕ ಸಿಗತ್ತೆ.
ಇಲ್ಲ ಇಲ್ಲ ಸರ್, ಬಾಲ್ ಮಾಡೆಲ್ ಬರ್ತದ್ರಿ. ಮಿನಿಮಮ್ ಥೌಸಂಡ್ ಮಾಡೆಲ್ ನಮ್ಮ ಕಡೆ ವಾಲ್ ಕ್ಲಾಕ್ ಒಳಗೆ ಸಿಗ್ತದ್ರಿ.
ಹಾಂ, ವಾಲ್ ಕೊಡೋಕೆ sir.
ಹಾಂ sir,
Okay okay sir, ಇದು ಮಿನಿಮಮ್ ಎಷ್ಟು ಪೀಸಿಂದ ತೊಗೋಬೇಕು ಸರ್ ಇದು?
ಮಿನಿಮಮ್ ಸರ್ ಐದು ಪೀಸ್ ಹತ್ತು ಪೀಸ್ ಈಗ ತಗೊಂಡಿಂದ ನಡೀತದ್ರಿ ಮಾಲಕ.
ಅದೇನು ಬಂಡಲ್ ಬಾಕ್ಸ್ ಬರುತ್ತೆ, ಅದು ಬಾಕ್ಸು ತೊಗೋಬೇಕು ಸರ್.
ಹಾಂ ಸರ್.
ಸರ್
ಸರ್ ಇದು ನೋಡ್ರಿ, ಈ ಟೈಪ್ ಎಲ್ಲ ಐಟಮ್ ಸಿಗ್ತದ್ರಿ. ಅದ ಸರ್ ಮನಿ ಓಪನಿಂಗ್, ಮದ್ವಿಗೆ ಎಲ್ಲ ಯಾವ ಫಂಕ್ಷನ್ ಐತಿ ಅವ್ರಿಗೆ ಕೊಡಾಕೆ ಐಟಮ್ ಚಲೋ ಇರ್ತತ್ರಿ.
ಹಾಂ ಸರ್.
ಅದ ಒಳಗ ಕಲರ್ ಆಪ್ಷನ್ಸ್ ಎಲ್ಲ ಒಳಗೆ ಇರ್ತತ್ರಿ.
ಓಕೆ ಸರ್.
ನಮ್ ಯಾವ್ದ ವಾಲ್ ಕ್ಲಾಕ್ ಇರ್ಲಿ, ಫ್ರೇಮ್ಸ್ ಇರ್ಲಿ, ಎಲ್ಲ ಕಲರ್ಸ್ ಆಪ್ಷನ್ಸ್ ಎಲ್ಲ ಇರ್ತತ್ರಿ.
ಹಾಂ ಹಾಂ ಸರ್.
ಬೇರೆ ಬೇರೆ ಎಲ್ಲ ಐಟಮ್ ಸಿಗ್ತತ್ರಿ ಸರ್. ಮತ್ತ ಒನ್ ಇಯರ್ ಇದು ಸಿಜಾರು ಕಂಪನಿಯಿಂದ ಟೂ ಇಯರ್ ವಾರಂಟಿ ಬರ್ತದ್ರಿ.
ಓಕೆ ಓಕೆ ಸರ್. ಹಾಂ ಹಾಂ ಸರ್.
ಇದೆಲ್ಲ ಒನ್ ಇಯರ್ ವಾರಂಟಿ ಬರ್ತದ್ರಿ. ಎಲ್ಲ ಜೀರೋ ಪರ್ಸೆಂಟ್ ಕಂಪ್ಲೇಂಟ್ ಎಲ್ಲ ಚಲೋ ಐಟಮ್ ಇರ್ತದ್ರಿ.
ಓಕೆ. ಇದ್ರಾಗ ನಮಗೆ ಇದ್ರಾಗ ನಮಗೆ ಸಣ್ಣ ಬೇಕಂದ್ರೆ ಸಣ್ಣ ಸಿಗತ್ತೆ, ದೊಡ್ಡ ಬೇಕಂದ್ರೆ ದೊಡ್ಡ ಸಿಗತ್ತೆ ಸರ್.
ಹಾ ಸರ್, ಸಣ್ಣದ ದೊಡ್ಡದು ಎಲ್ಲ ನಮ್ ಕಡೆ ಐಟಮ್ ಸಿಗ್ತದ್ರಿ ಸರ್.
ಹಾಂ ಸರ್.
ಮತ್ತೆ ಈ ತರ ನೋಡ್ರಿ ಸರ್, ದೊಡ್ಡದ ಐಟಮ್ ಬೇಕಂದ್ರೆ ಸರ್ ಮಿನಿಮಮ್ ಐನೂರ, ಏಳ್ನೂರ, ಸಾವಿರ, ಎರಡ್ ಸಾವಿರ ಮಲ್ಲ ಎಲ್ಲ ಐಟಮ್ ಸಿಗ್ತದ್ರಿ.
ಹಾಂ ಸರ್.
ಮತ್ತೆ ಈ ನೋಡ್ರಿ, ಬೇರೆ ಬೇರೆ ಐಟಮ್, ಬೇರೆ ಬೇರೆ ಕಲೆಕ್ಷನ್ ಇರ್ತದ್ರಿ.
ಹಾಂ ಸರ್.
ಅದು ಪೂರ್ತಿ ಐಟಮ್ ನೋಡ್ರಿ.
ಓಕೆ, ಇದ್ರಾಗೂ ಕಲರ್ ಎಲ್ಲ ಬೇಕಂದ್ರೆ ಅದು ಸಿಗತ್ತೆ ಸರ್.
ಹಾ ಸರ್, ಕಲರ್ ಆಪ್ಷನ್ಸ್ ಎಲ್ಲ ಯಾವ್ದ ವಾಲ್ ಕ್ಲಾಕ್ ಎಲ್ಲ ಕಲರ್ ಕಲರ್ ಆಪ್ಷನ್ಸ್ ಇರ್ತದ್ರಿ ಸರ್.
ಓಕೆ ಓಕೆ ಸರ್.
ಯಾವ್ದು ಸರ್, ಈ ನೋಡ್ರಿ, ಗೋಲ್ಡನ್, ಸಿಲ್ವರ್ ಮತ್ತೆಲ್ಲ ಕಾಪರ್, ಈ ತರ ಬೇರೆ ಬೇರೆ ಎಲ್ಲ ಕಲರ್ ಸಿಗ್ತದ್ರಿ ಸರ್.
ಹಾಂ ಸರ್.
ಯಾವ ಡಿಸೈನ್ ಮೇಲೆ.
ಓಕೆ ಓಕೆ. ವುಡ್ ಕಲರ್ ಬೇಕಂದ್ರೆ ವುಡ್ ಸಿಗತ್ತೆ ನಮ್ಗೆ, ಕಾಪರ್ ಕಲರ್ ಎಲ್ಲ, ಸಿಲ್ವರ್ ಗೋಲ್ಡ್ ಬೇಕಂದ್ರೆ ಅದು ಸಿಗತ್ತೆ.
ಹಾ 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 ಅದ ಸರ್, ಯಾವ ಮಾಡೆಲ್ ಮೇಲೆ ಬೇರೆ ಬೇರೆ ಕಲರ್ ಸಿಗ್ತದ್ರಿ ಸರ್.
Okay sir.
ಇದು ನವಿಲ್ ಟೈಪ್ ಬೇಕಂದ್ರೆ ನವಿಲ್ ಟೈಪ್ ಸರ್ ವಾಲ್ ಕ್ಲಾಕ್.
ಹಾಂ ಸರ್. ಇದ್ರಾಗೂ ಎಲ್ಲ ನಮಗೆ ವೆರೈಟಿ ನೋಡಕ್ಕೆ ಸಿಗತ್ತೆ ಸ್ನೇಹಿತರೆ. ನಿಮಗೆ ಸಣ್ಣ ಬೇಕಂದ್ರೆ ಸಣ್ಣ ಸಿಗತ್ತೆ, ದೊಡ್ಡ ಬೇಕಂದ್ರೆ ದೊಡ್ಡ ಸಿಗತ್ತೆ. ಯಾಕಂದ್ರೆ ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ನೀವು ಇಲ್ಲಿ ವಿಸಿಟ್ ಮಾಡಿದಂದ್ರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು ಸ್ನೇಹಿತರೆ. ಅದೇ ಥರ ಇಲ್ಲೇನು ವಾಲ್ ಕ್ಲಾಕ್ ಇದೆ.
ಇದು ನೋಡ್ರಿ ಸರ್, ಆಂಕರ್ ಕ್ಲಾಕ್.
ಹಾಂ ಸರ್.
ಅದು ಎಲ್ಲ ಹಸಿರು ಮೇಲೆ ಹೋಗ್ತತ್ರಿ. ಅದು ಐದ್ ಸೈಜ್ ಬರ್ತತ್ರಿ ಸರ್.
ಹಾಂ ಸರ್.
ಐದ್ ಸೈಜ್ ಬೇರೆ ಬೇರೆ ರೇಟಿಂದ ಬರ್ತತ್ರಿ sir.
ಹಾಂ ಸರ್. ಓಕೆ ಓಕೆ.
One eighty ಸರ್.
ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಅದ್ರಾಗ?
ಇದು ಒಳಗೆ sir minimum sir one seventy, two twenty sir, ಮತ್ತು two eighty, five fifty ಮತ್ತು ಎಂಟುನೂರ ಎಲ್ಲ ಬೇರೆ ಬೇರೆ.
ಹಾಂ ಹಾಂ ಸರ್. okay. ಹಾಂ ಸರ್. ಹ್ಞೂ.
ಮತ್ತು ದೊಡ್ಡ ಸೈಜ್ ಬೇಕಂದ್ರೆ ಹದಿಮೂರು ನೂರ ಮಟ ಸಿಗ್ತದ್ರಿ ಈ ಈ ಮಾಡೆಲ್ ಒಳಗೆ ಸರ್.
ಓಕೆ ಓಕೆ. ಈ ಮಾಡಲ್ದಲ್ಲಿ ಸರ್.
ಹಾಂ
ಓಕೆ ಓಕೆ ಸರ್. ಅದೇ ಥರ ಇಲ್ಲೇನು ಇದೆ ಸ್ನೇಹಿತರೆ, ವಾಲ್ ಕ್ಲಾಕ್ ಒಳಗೆ ತುಂಬ ವೆರೈಟಿ ಇದೆ ಸ್ನೇಹಿತರೆ ಇವ್ರ ಹತ್ರ. ಓಕೆ, ಇದು ಸ್ವಲ್ಪ ಎಲ್ಲ ತೋರಿಸ್ಕೊಡಿ ಸರ್.
ಸರ್, ಇದು ನೋಡ್ರಿ, ಇದು ಸಿಜಾರೋ ಕಂಪನಿದ ಐಟಮ್ ಐತಿ. ಇದು ಸ್ವಿಫ್ಟ್ ಮೂವ್ಮೆಂಟ್, ಅದ Tick tick ಆಗಲ್ಲ, ಸೈಲೆಂಟ್ ಎಲ್ಲ ನಡೆಯುತ್ತದ್ರೆ.
ಹಾಂ sir.
ಈ ಕಂಪನಿಯಿಂದ sir two year the warranty ಇರ್ತದ್ರಿ.
Okay okay. Two year warranty ಇರುತ್ತೆ.
full Heavy model ಇರ್ತದ್ರಿ ಸರ್.
ಹಾಂ ಸರ್.
ಹಿಂಗ cabinet cabinet ಎಲ್ಲ ಚಲೋ ಐಟಮ್ ಇರ್ತದ್ರಿ sir.
Okay okay sir. Wall clock ಒಳಗೆ ಎಲ್ಲ ವೆರೈಟಿ ನಿಮಗೆ ತೋರಿಸ್ತಾ ಇದ್ದೀವಿ ಸ್ನೇಹಿತರೆ.
ಹ್ಮ್
ಇನ್ನೂ ತುಂಬ ಇದೆ, ಅಷ್ಟು ಎಲ್ಲ ವಿಡಿಯೋದಲ್ಲಿ ಕವರ್ ಮಾಡೋಕ್ಕಾಗಲ್ಲ. ಬಟ್ ಇದು ಈ ಥರ ನಿಮಗೆ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಆ ಥರನೂ ನಿಮಗೆ ಇದ್ರಾಗೂ ತುಂಬ ವೆರೈಟಿ ಇದೆ.
ಮತ್ ನಾ ನಮ್ ಕಡೆ ಸರ ಮಕ್ಕ ಮದೀನಾ ವಾಲ್ ಕ್ಲಾಕ್ ಒಳಗ ಕಲೆಕ್ಷನ್ ಇರ್ತತ್ರಿ. ಇದು ಒಳಗ ಮಿನಿಮಮ್ ಸರ್ ನಮ್ದು ಐದ್ ಆರ್ ಸೈಜ್ ಬರ್ತತ್ರಿ ಬೇರೆ ಬೇರೆ ರೇಟಿಂದ ಸರ್.
ಹಾಂ ಸರ್. ಹಾಂ ಸರ್.
ಒನ್ ನೈಂಟಿಂದ ಸ್ಟಾರ್ಟ್ ಆಗ್ತದ್ರೆ. ಒನ್ ನೈಂಟಿಂದ two twenty, two fifty, three fifty, four fifty, ಸಿಕ್ಸ್ ಹಂಡ್ರೆಡ್ ಮಟ ಮಕ್ಕ ಮದೀನಾ ವಾಲ್ ಕ್ಲಾಕ್ ನಮ್ ಕಡೆ ಸಿಗ್ತತ್ರಿ ಸರ್.
ಹಾಂ ಸರ್. ವಾಲ್ ಕ್ಲಾಕ್ ಸಿಗುತ್ತೆ ಸರ್.
ಹಾ
ಓಕೆ ಓಕೆ ಸರ್. ಈ ಥರ ನಿಮಗೆ ಬೇಕಂತ ಹೇಳಿ ಸ್ನೇಹಿತರೆ ವಾಲ್ ಕ್ಲಾಕ್ ನೋಡ್ಕೋಬೋದು. ಯಾಕಂದ್ರೆ ಒಂದೇ ಥರ ಇಲ್ಲ, ವಾಲ್ ಕ್ಲಾಕ್ ಒಳಗೆ ತುಂಬ ವೆರೈಟಿ ಇದೆ. ಈ ಥರ ಮತ್ತೆ ನಿಮಗೆ ಇಲ್ಲೇ ನೀವು ನೋಡ್ತಾ ಇದ್ದೀರಲ್ಲ, ಗಣೇಶ್ ಇದೆ. ಗಣೇಶ್ ನಡಕ್ಕೆ ನಿಮ್ಗೆ ಏನಿದೆಲ್ಲ ವಾಲ್ ಕ್ಲಾಕ್ನ ಸಿಗುತ್ತೆ. ಈ ಥರ ಬೇಕಂತ ಹೇಳಿ ಆ ಥರನೂ ಇದೆ. ಈ ಥರ ನಂಬರ್ಸ್ ಒಳಗೆ ಬೇಕಂತ ಹೇಳಿದ್ರೆ ಸ್ನೇಹಿತರೆ ನಿಮಗೆ ನಂಬರ್ಸ್ ಇದೆ, ಇಲ್ಲೇ ನೋಡ್ಕೋಬೋದು. ಈ ಥರ ನಂಬರ್ಸ್ ಒಳಗೆ ಇದ್ರಾಗೂ ನಿಮಗೆ ಕಲರ್ಸ್ ಎಲ್ಲ ಬೇಕಂದ್ರೆ ಅದು ಅವೈಲೇಬಲ್ ಇರುತ್ತೆ. ಓಕೆ, ಇದು ದೊಡ್ಡದೇನು ಸರ್? ಅದ್ರಾಗ ಆ್ಯಂಕರ್ ಒಳಗೆ ದೊಡ್ಡ ಸರ್.
ಹಾ ಸರ್ ಹಾ ಸರ್, ಆಂಕಲ್ ಒಳಗೆ ಇದು ದೊಡ್ಡದು, ಅದಕ್ಕಿಂತ ದೊಡ್ಡದು ಸರ್ ಇದು ಸೈಜ್ ಬರ್ತದ್ರಿ. ಇದು ಫುಲ್ ಜಂಬೋ jumbo size sir.
ಹಾಂ ಸರ್. ಹಾಂ sir. Okay okay sir.
ಇದು ಒಂದು ನೋಡ್ರಿ ಮಕ್ಕ ಮದೀನಾ ಕ್ಲಾಕ್ ಸರ್.
ಹಾಂ ಸರ್.
ಇದು ಒಳಗೆ ಬೇರೆ ಬೇರೆ ಸೈಜ್ ಹೇಳಿದ್ರಲ್ಲ ಸರ್, ಇದು ಕಲರ್ ಬೇರೆ ಬೇರೆ ಬರ್ತದ್ರಿ ಮತ್ತು ಸೈಜ್ ಬೇರೆ ಬೇರೆ ಬರ್ತದ್ರಿ ಸರ್.
ಹಾಂ ಸರ್. ಹಾಂ ಓಕೆ, ಯಾಕಂದ್ರೆ ಒಂದೇ ಥರ ಇರಲ್ಲ ಸರ್, ಯಾವ ಥರ ಬೇಕು ಆ ಥರ ಎಲ್ಲ ಸಿಗತ್ತೆ sir.
ಹಾ ಸರ್, ಹಾ ಸರ್, ಇದು ಮನಿ ಓಪನಿಂಗ್ ಮದ್ವಿಗೆ ಕೊಡಾಕ number one item sir.
Okay okay sir. ಹಾಂ ಸರ್.
ಹಾ ಸರ್, ಈ ಐಟಮ್ ಈ ತರ ಐಟಮ್ ಸರ್ ನಾನು ಮದ್ವಿಗೆ ಬೈ ಚಾನ್ಸ್ ಮನಿ ಓಪನಿಂಗ್ಗೆ ಸರ್ ಎಲ್ಲ ಪ್ರಿಂಟ್ ಒಳಗೆ ಪ್ರಿಂಟ್ ಮಾಡ್ಕೊಡ್ತೀನಿ ರೀ ಸರ್.
ಹಾಂ ಓಕೆ, ಕಸ್ಟಮೈಸ್ ಮಾಡಿಕೊಡ್ತೀರಾ?
ಹಾ ಸರ್,
ನಮ್ಮ ಚಿತ್ರ ಬೇಕು, ನಮ್ಮ ಫೋಟೋ ಎಲ್ಲ ಹಾಕ್ಕೊಡ್ಬೇಕಂತೇಳಿ ಅದನ್ನು ಮಾಡಿಕೊಡ್ತೀರಾ ಸರ್?
ಹಾ ಸರ್, ಅದನ್ನ ಮಾಡ್ತೀನಿ ಸರ್. ಅದ ಮಿನಿಮಮ್ ಐವತ್ತ, ನೂರ, ಎರಡ್ನೂರ, ಐನೂರ ಅಷ್ಟು ಕ್ವಾಂಟಿಟಿ ಇರ್ತದಲ್ಲ ಸರ್.
ಹಾಂ ಸರ್. ಹಾಂ ಸರ್.
ಯಾವ್ದು ಒಳಗ ಫೋಟೋ ಹಾಕೋದು, ಯಾವ್ದು ಲೋಗೋ ಎಲ್ಲ ಎಲ್ಲ ಹಾಕೋ ಕೊಡ್ತೀನಿ ಸರ್.
ಓಕೆ ಓಕೆ. ಹಾಂ, ನಮ್ಮ ಅಂಗಡಿ ಹೆಸರು ಇರಲಿ, ನಮ್ಮ ಯಾರ್ದಾರ ಹೆಸರು ಇಲ್ಲ ಅಂದ್ರೆ ಫೋಟೋ ಬೇಕಂದ್ರೆ ಅದು ಮಾಡಿಕೊಡ್ತೀರಾ ಸರ್ ನೀವು?
ಹಾ ಅಲ್ಲ ಅದು ಅಲ್ಲ ಸರ್ ಮಾಡ್ಕೊಡ್ತೀನಿ ರೀ ಮಾಲಕ್.
ಓಕೆ ಓಕೆ ಸರ್, ಅದು ಮಾಡಿಕೊಡ್ತೀರಾ. ಸ್ನೇಹಿತರೆ, ವಾಲ್ ಕ್ಲಾಕ್ ಒಳಗೆ ಏನಿದೆಲ್ಲ ಇಷ್ಟೆಲ್ಲ ಸ್ಟಾಕ್ ಇದೆ, ನೀವು ನೋಡ್ಕೋಬೋದು. ಬರೀ ಇದು ನಿಮಗೆ ಏನಿದೆಲ್ಲ ನಾವು ತೋರಿಸ್ತಾ ಇರೋದು ವಾಲ್ ಕ್ಲಾಕ್ ಒಳಗೆ ಇಷ್ಟೆಲ್ಲ ನಿಮಗೆ ಸ್ಟಾಕ್ ಇದೆ ಸ್ನೇಹಿತರೆ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ಎಲ್ಲ ವಾಲ್ ಕ್ಲಾಕ್ನ ಸಿಗತ್ತೆ. ಇಷ್ಟೆಲ್ಲ ವೆರೈಟಿ ಇದೆ, ಅಷ್ಟು ನಾವು ಒಂದು ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಈಗ ನೆಕ್ಸ್ಟ್ ಐಟಮ್ನ ನೋಡ್ಕೊಳ್ಳೋಣ ಸ್ನೇಹಿತರೆ. ಈ ಸೈಡು ನಿಮಗೆ ವಾಲ್ ಕ್ಲಾಕ್ ಒಳಗೆ ತುಂಬ ವೆರೈಟಿ ಇದೆ.
ಸರ್ ಮದ್ವಿಗೆ ಕೊಡಾಕ ಎಲ್ಲ ಐಟಮ್ ನೋಡ್ರಿ ಸರ್.
ಹಾಂ ಸರ್.
ಮುಸ್ಲಿಮ್ಸ್ ಕಲೆಕ್ಷನ್ ಅಂದ್ರೆ ಇದೇ ಟೈಪ್ ಸರ್.
ಹಾಂ ಸರ್, ಇದ್ರಾಗೂ ನಮಗೆ ಮತ್ತೆ ಡಿಫ್ರೆನ್ಸ್ ಬೇಕಂತೇಳಿ ಅದು ಸಿಗತ್ತೆ.
ಹಾ ಸರ್, ಇದು ಒಳಗಿಂದ ಪೋಸ್ಟರ್ ಬೇರೆ ಬೇರೆ ಬರ್ತದ್ರಿ ಅಲ್ಲ ಅದ ಸರ್, ಪೋಸ್ಟರ್ ಆಪ್ಷನ್ಸ್ ಇರ್ತದ್ರಿ.
ಹಾಂ ಸರ್. ಓಕೆ. ಹಾಂ ಸರ್.
ಹಾ ಮತ್ತೆ ಇದು ಸರ್ ನೋಡ್ರಿ, ಇದು ಈಗ ಸರ್ ಹೊಸ ಗೋಲ್ಡನ್ ಫ್ರೇಮ್ಸ್ ಬಂದಿದ್ರೆ ಇದ್ರೊಳಗ ಗಣಪತಿ, ರಾಧಾಕೃಷ್ಣ, ಬಸವೇಶ್ವರ, ಸಂಗೊಳ್ಳಿ ರಾಯಣ್ಣ, ವಿವೇಕಾನಂದ ಎಲ್ಲ ಐಟಮ್ ಯಾವ್ದು ಬೇಕ್ರೆ ಅದ ಎಲ್ಲ ಎಲ್ಲ ಐಟಮ್ ಸಿಗ್ತದ್ರಿ ಸರ್.
ಓಕೆ. ಹಾಂ ಸರ್. ಹಾಂ ಹಾಂ ಸರ್, ಎಲ್ಲ ಐಟಮ್ ಸಿಗತ್ತೆ ಸರ್.
ಹಾ ಸರ್, ಇದು ಗೋಲ್ಡನ್ ಫ್ರೇಮ್ಸ್.
ಓಕೆ, ಈ ಥರ ಯೂನಿಕ್ ಇರುತ್ತೆ ಸ್ನೇಹಿತರೆ, ಗೋಲ್ಡನ್ ಫ್ರೇಮ್ ಇದು.
ಹಾ ಸರ್, ಹಾ ಇದ್ರೊಳಗೆ ಸೈಜ್ ಬೇರೆ ಬೇರೆ ಬರ್ತದ್ರಿ. ಹಾ ಹಾ ಸರ್, ಇದಕ್ಕಿಂತ ಸಣ್ಣದ ಇದು ಸೈಜ್, ಇದಕ್ಕಿಂತ ದೊಡ್ಡ ಸೈಜ್, ಅದಕ್ಕಿಂತ ದೊಡ್ಡ ಸೈಜ್, ಬೇರೆ ಬೇರೆ ಸೈಜಿಂದ ಎಲ್ಲ ಬರ್ತದ್ರಿ ಸರ್.
ಹಾಂ ಸರ್, ಬೇರೆ ಬೇರೆ ಸೈಜಿಂದ ಎಲ್ಲ ಸಿಗತ್ತೆ.
ಹಾ ಹಾ sir, ಇನ್ನು ನೋಡಿ.
Okay okay sir. ಫೋಟೋ ಫ್ರೇಮ್ದಲ್ಲಿ ಅಂತೇಳಿ ಸ್ನೇಹಿತರೆ ನಿಮಗೆ ತುಂಬ ವೆರೈಟಿ ಇದೆ.
ಹ್ಮ್
ಯಾಕಂದ್ರೆ ನೀವು ನೋಡ್ಕೋಬೋದು, ಈ ಥರ ನೀವು ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ತುಂಬ ವೆರೈಟಿನ ಇದೆ, ಅದು ಸ್ವಲ್ಪ ನೋಡ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ತೋರಿಸ್ಕೊಡಿ ಸರ್ ಯಾವ ಥರ ಇದೆ.
ಹಾ ಸರ್, ಇದು ನೋಡ್ರಿ, ಇದು ಇದ್ರೊಳಗೆ ದೊಡ್ಡ ಸೈಜ್ ಪೂರ್ತಿ ಕರ್ನಾಟಕ ಕಲೆಕ್ಷನ್ ನಮ್ ಕಡೆ ಪೂರ್ತಿ ಸಿಗ್ತದ್ರಿ ಸರ್.
ಹಾಂ ಸರ್.
ನೋಡ್ರಿ,
ಹಾಂ ಸರ್.
ಸಂಗೊಳ್ಳಿ ರಾಯಣ್ಣ, ಬಸವೇಶ್ವರ, ಕನಕದಾಸ, ವಾಲ್ಮೀಕಿ, ಆ ಕರ್ನಾಟಕ ಮಾತಾ ಎಲ್ಲ ಐಟಮ್ ನಮ್ ಕಡೆ ಪೂರ್ತಿ.
ಹಾಂ ಓಕೆ ಸರ್. ಹಾಂ ಸರ್.
ಯಾವ್ದ ನೀವು ಕಸ್ಟಮರ್ ಯಾವ್ ಹೇಳ್ತಾರ ಅದಕ್ಕೆ ನಮ್ ಕಡೆ ಸಿಗ್ತದ್ರಿ ಸರ್.
ಓಕೆ ಓಕೆ ಸರ್, ಯಾವುದು ಸಿಗಲ್ಲ ಅನ್ನಂಗಲ್ಲ, ಆ ಥರ ಎಲ್ಲ ವೆರೈಟಿ ಸಿಗತ್ತೆ ಸರ್.
ರಾಧಾಕೃಷ್ಣ. ಹಾ ಹಾ ಮತ್ತೆ ಇದು ಸರ್ ಬಬಲ್ಸ್, ಇದು ಗೋಲ್ಡನ್ ಒಳಗೆ ಹೊಸ ಐಟಮ್ ಬಬಲ್ಸ್ ಕ್ರಿಸ್ಟಲ್ ವರ್ಕಿಂದ ಐಟಮ್ ಐತ್ರಿ ಸರ್.
ಓಕೆ ಓಕೆ. ಹೌದು ಸರ್, ಇದು ಕ್ರಿಸ್ಟಲ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹಾ
ಇದು ಏನಿದೆಲ್ಲ ನಿಮಗೆ ಹೆಂಗೆ ಲೈಟ್ ಬೀಳ ಬೀಳತ್ತಲ್ಲ ಆ ಥರ ಮಿಂಚು ಮಿಂಚು ಇದಾಗತ್ತೆ ಇದು, ಆ ಥರ ಇದೆ.
ಹಾ ಸರ್,
ಈ ಥರ ನೋಡ್ಕೋಬೋದು. ಇಲ್ಲೇನು ಇದೆ ಸ್ನೇಹಿತರೆ ನಿಮಗೆ.
ಹಾ ಸರ್, ಇದು ಪೋಸ್ಟರ್ ಕಲೆಕ್ಷನ್ ಅಂದ್ರೆ ನಂಬರ್ ಒನ್ ಇರ್ತದ್ರಿ. ಪೋಸ್ಟರ್ ಅಂದ್ರೆ ಪೂರ್ತಿ ಬೇರೆ ಬೇರೆ ಸಿಗ್ತದ್ರಿ. ಯಾವ್ದ Model ಒಳಗ್ ಬೇಕಂದ್ರೆ ಸರ್ ಮಿನಿಮಮ್ ಇಪ್ಪತ್ತ ಮೂವತ್ತ ಟೈಪ್ ಪೋಸ್ಟರ್ ಬೇರೆ ಬೇರೆ ಸಿಗ್ತದ್ರಿ ಸರ್.
Okay sir. Okay okay sir.
ಹಾ ಸೀನ್ಸ್ ಸಿಗ್ತದ್ರಿ. ಅದ ಸರ್ ಎರಡ್ನೂರ ಇಪ್ಪತ್ತು ರೂಪಾಯಿಂದ ಚಾಲೂ ಆಗಿದ್ರೆ ನಮ್ ಕಡೆ ಎರಡ್ನೂರ ಇಪ್ಪತ್ತು ರೂಪಾಯಿ, ಮತ್ತು ಬೇರೆ ಬೇರೆ ಫೋರ್ ಏಯ್ಟಿ, ಮತ್ತು ಫೈವ್ ಫಿಫ್ಟಿ, ಮತ್ತು ಏಯ್ಟ್ ಫಿಫ್ಟಿ ಎಲ್ಲ ಮಟೀರಿಯಲ್ಸ್ ಸಿಗ್ತದ್ರಿ ಇಷ್ಟೊಂದು ಒಳಗೆ.
ಹಾಂ ಸರ್. ಓಕೆ. ಹಾಂ ಹಾಂ ಓಕೆ ಸರ್. ಇಷ್ಟೊಂದು ಒಳಗೆ ಸರ್.
ಹಾ ಸರ್,
ಓಕೆ, ಯಾಕಂದರೆ ಸೈಜ್ ಯಾವ ಥರ ಇರುತ್ತೆ ಆ ಥರ ಕ್ವಾಲಿಟಿ ಮೇಲೆ ರೇಟ್ ಸರ್ ಅದು.
ಹಾ ಹಾ ಸೈಜ್ ಮೇಲೆ ರೇಟ್ ಡಿಫ್ರೆಂಟ್ ಇರ್ತದ್ರಿ ಸರ್.
ಹ್ಞೂ Okay okay sir.
ಹ್ಮ್
ಫ್ರೇಮ್ ಒಳಗೆ ನೋಡ್ಕೊರಿ ಸ್ನೇಹಿತರೆ, ನಿಮ್ಗೆ ಯಾವುದು ಸಿಗಲ್ಲ ಅನ್ನಂಗಿಲ್ಲ, ಆ ಥರ ತುಂಬ ವೆರೈಟಿ ಇದೆ. ಇಷ್ಟೆಲ್ಲ ವೆರೈಟಿ ಇದೆ. ಯಾಕಂದ್ರೆ ನಾವು ಒಂದೇ ಥರ ನಿಮಗೆ ಫ್ರೇಮ್ಸ್ ಇಲ್ಲ ಇಲ್ಲಿ, ಇಷ್ಟೆಲ್ಲ ಇದೆ. ಇಲ್ಲಿ ನೀವು ನೋಡ್ಕೋಬೋದು. ನಾ ಸ್ವಲ್ಪ ಮ್ಯಾಲ್ಗಡೆ ಇದು ಮಾಡ್ತೇನೆ, ಇಲ್ಲೇ ನೋಡ್ಕೋಬೋದು. ಈ ಥರ ನಿಮ್ಗೆ ಏನಿದೆ ಎಲ್ಲ ಫುಲ್ ಸ್ಟಾಕ್ ಇದೆ. ಇಷ್ಟು ದೊಡ್ಡ ಅಂಗಡಿ ಇದೆ, ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ನೀವು ಇಲ್ಲಿ ವಿಸಿಟ್ ಮಾಡಿದ ಅಂದರೆ ಎಲ್ಲ ಕಲೆಕ್ಷನ್ ನಾವು ನೋಡ್ಕೋಬೋದು ಸ್ನೇಹಿತರೆ.
ಸರ್.
ಲೈಟಿಂಗ್ ಏನು ಸರ್ ಇದು?
ಹಾ, ಇದು ಲೈಟಿಂಗ್ ಐಟಮ್. ಇದು Thirty two inch sir, ದೊಡ್ಡ ಸೈಜ್ ಲೈಟಿಂಗ್ ಇರ್ತತ್ರೆ.
ಹಾಂ sir. ಹಾಂ ಸರ್.
ಇದ್ರೊಳಗ ಗಣಪತಿ, ರಾಧಾಕೃಷ್ಣ, ಮಕ್ಕ ಮದೀನಾ, ಬಸವೇಶ್ವರ, ಸಂಗೊಳ್ಳಿ ರಾಯಣ್ಣ ಯಾವ್ದು ಕಸ್ಟಮರ್ಗೆ ರಿಕ್ವೈರ್ಮೆಂಟ್ ಅದ ಐಟಮ್ ಸಿಗ್ತತ್ರೆ ನಮ್ ಕಡೆ.
ಹಾಂ ಸರ್.
ಇದು ಲೈಟಿಂಗ್ ಒಳಗೆ ಸರ್ ಮೂರ್ ಸೈಜ್ ಬರ್ತತ್ರೆ.
ಓಕೆ ಓಕೆ ಸರ್.
ಇದು ದೊಡ್ಡ ಸೈಜ್, ಇನ್ನು ಒಂದ್ ಸರ ಮೀಡಿಯಂ ಸೈಜ್, ಅದಕ್ಕೆ ಒಂದ್ ಸಣ್ಣ size.
ಹಾಂ sir. Okay okay sir.
ಹ್ಮ್ ಹಾ, ಲೈಟಿಂಗ್ ಒಳಗ್ ಇದು super one number one lighting item sir.
Lighting ಒಳಗೆ ಬೇಕಂದ್ರೆ ಅದೂ ಸಿಗತ್ತೆ ಸ್ನೇಹಿತರೆ. ಹಾಂ ಸರ್.
ಇನ್ನು ಒಂದ್ ನೋಡ್ರಿ, ಇದು ಸರ್ ಫೈವ್ ಡಿ ಐಟಮ್ ಐತ್ರಿ sir.
Five D item sir ಇದು.
ಹಾ ಸರ್, ಫೈವ್ ಡಿ ಐಟಮ್ ಒಳಗ್ ನಮ್ ಕಡೆ ಸರ್ ಕಲೆಕ್ಷನ್ ಇದೆ. ಇದು ರಾಧಾಕೃಷ್ಣ ಮತ್ತ ಇದೇ ತರ ಬೇರೆ ಬೇರೆ ಸೀನ್ಸ್ ಸೀನ್ಸ್ ಸಿಗ್ತದ್ರಿ sir.
ಹಾಂ ಸರ್. ಹಾಂ sir. Okay okay sir. Five D ಒಳಗೆ ಇರತ್ತೆ ಸ್ನೇಹಿತರೆ.
ಮತ್ತೆ ಈ
ನೀವು ಯಾವ ಸೈಡಿಂದ ನೋಡಿದ್ರೆ ನಿಮಗೆ ಸೇಮ್ ಇದ ಕಾಣುತ್ತೆ ಇದು. ಯಾಕಂದ್ರೆ ನೀವು ಎಷ್ಟು ಇದಕ್ಕೆ ತಿರುಗಿಸ್ತೀರಲ್ಲ, ನಿಮ್ಗೆ ಹಿಂಗೆ ಕಾಣುತ್ತೆ ಇದು, ನಿಮಗೆ ನೋಡ್ತಾ ಇದೆಯಲ್ಲ ಆ ಥರ ಕಾಣುತ್ತೆ ನಿಮಗೆ ಫೈವ್ ಡಿ ಒಳಗೆ, ಆ ಥರ ಇರತ್ತೆ.
ಹಾ, ಮತ್ತ ಶಿವಾಜಿ ಮಹಾರಾಜ, ಶಿವಾಜಿ ಮಹಾರಾಜ, ಮತ್ತ ಮಕ್ಕಾ ಮದೀನಾ, ಮತ್ತ ಗಣಪತಿ, ಮತ್ತ ಬಸವೇಶ್ವರ, ಸಂಗೊಳ್ಳಿ ರಾಯಣ್ಣ ಎಲ್ಲ ಎಲ್ಲ ಐಟಮ್ ಸಿಗ್ತದ್ರಿ ಇದು ಒಳಗೆ.
ಹಾಂ ಸರ್. ಓಕೆ ಸರ್. ಹಾಂ ಸರ್. ಓಕೆ. ಹಾಂ ಸರ್. ಎಲ್ಲ ಐಟಮ್ ಸಿಗತ್ತೆ ಸರ್.
ಹಾ ಸರ್.
ಫೈವ್ ಡಿ ಒಳಗೆ ಬೇಕಂದ್ರೆ ಅದೂ ಸಿಗತ್ತೆ, ಕ್ರಿಸ್ಟಲ್ ಒಳಗೆ ಬೇಕಂದ್ರೆ ಅದೂ ಸಿಗತ್ತೆ ಸರ್.
ಹಾ ಹಾ ಸರ್, ಒನ್ ಹಾ ಸರ್, ಒನ್ ಟ್ವೆಂಟಿ ಫೈವ್ ಇಂದ ಸ್ಟಾರ್ಟ್ ಆಗಿದೆ five D.
one Twenty five ರುಪೀಸ್ಲಿಂದ start sir.
ಹಾ, ಒನ್ ಇದ್ರ ಒಳಗೆ ಮೂರ್ Size ಬರ್ತದ್ರಿ.
Okay okay sir. ಹಾಂ ಸರ್.
ಅಂದ್ರೆ ಸರ್ ಇದು ದೊಡ್ಡ ಸೈಜ್ ಫೈಬರ್ ಐಟಮ್ ನೋಡ್ರಿ ಸರ್.
ಹಾಂ ಸರ್.
ಇದ್ರ ಸರ್ ಗಣಪತಿ, ರಾಧಾಕೃಷ್ಣ, ಮತ್ ಬೇರೆ ಬೇರೆ ಯಾವ್ದು ಐಟಮ್ ಐತೆ ಅದು ಸಿಗ್ತದ್ರಿ ಸರ್.
ಹಾಂ ಸರ್.
ತೊಂಬತ್ತೈದು ರೂಪಾಯಿಂದ ಇದು ನಮ್ದು ಐಟಮ್ ಸ್ಟಾರ್ಟ್ ಆಗ್ತದ್ರಿ. ತೊಂಬತ್ತೈದು ರೂಪಾಯಿಂದ ಸ್ಟಾರ್ಟ್, ತೊಂಬತ್ತೈದು, ನೂರ ಇಪ್ಪತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ, ನೂರ ತೊಂಬತ್ತೈದು ರೂಪಾಯಿ, ಎರಡ್ನೂರು, ಎರಡ್ನೂರ ಸಾವಿರ ಮಟ ಸಿಗ್ತದ್ರಿ.
ತೊಂಬತ್ತೈದು ರೂಪಾಯಿಲಿಂದ. ಹಾಂ ಸರ್. Okay sir. Okay sir. ಇದ್ರ ಯಾಕಂದ್ರೆ ತೊಂಬತ್ತು ರೂಪಾಯಿಲಿಂದ ಸ್ಟಾರ್ಟ್ ಆಗಿ ಸಾವಿರ ರೂಪಾಯಿ ಮಟ್ಟ ರೇಟ್ ಇರತ್ತೆ ಸರ್ ಇದು.
ಹಾ, ಇದು ನೋಡ್ರಿ sir, pure wooden finishing item ಸಿಗ್ತದ್ರಿ ಸರ್. ಇದ್ರೊಳಗೆ ಗಣಪತಿ, ರಾಧಾಕೃಷ್ಣ ಎಲ್ಲ ಐಟಮ್ ಸಿಗ್ತದ್ರಿ.
ಹಾಂ ಸರ್.
ಪೂರ್ತಿ ಲ್ಯಾಮಿನೇಷನ್ ಪ್ಯಾಕಿಂಗ್ ಐಟಮ್ ಎಲ್ಲ ಇರ್ತದ್ರಿ ಸರ್.
ಹಾಂ ಸರ್.
ಇದ್ರೊಳಗೆ ಬೇರೆ ಬೇರೆ ಮಾಡೆಲ್ ಬರ್ತದ್ರಿ ಸರ್.
ಓಕೆ. ಹಾಂ ಸರ್.
ಇದು ಐಟಮ್ ನೋಡ್ರಿ ಸರ್, ಪೂರ್ತಿ wood finishing, golden finishing, silver finishing ಎಲ್ಲ ಓಪನ್ ಮೂರ್ತಿ ಟೈಪ್ ಎಲ್ಲ ಐಟಮ್ ಸಿಗ್ತದ್ರಿ ಸರ್.
ಹಾಂ sir.
ಇದು ನೋಡ್ರಿ ಗೋಲ್ಡನ್ ಅಲ್ಲ ಯಾವ್ದ ಐಟಮ್ ಇರ್ಲಿ ಸರ್, ಇದ್ರೊಳಗ ನಿಮ್ಗೆ ಕಲರ್ ಆಪ್ಷನ್ಸ್ ಮತ್ ಗಣಪತಿ, ರಾಧಾಕೃಷ್ಣ ಬೇರೆ ಬೇರೆ ಯಾವ್ದು ಬೇಕೇ ಅದ ಎಲ್ಲ ಎಲ್ಲ ಐಟಮ್ ಸಿಗ್ತದ್ರಿ ಸರ್.
ಹಾಂ ಸರ್. ಹಾಂ ಸರ್. ಎಲ್ಲ ಐಟಮ್ ಸಿಗತ್ತೆ ಸರ್.
ಹಾ ಸರ್.
ಓಕೆ ಓಕೆ ಸರ್.
ಇದು ನೋಡಿ, ಇದು ನೋಡ್ರಿ ಸರ್.
ಯಾಕಂದ್ರೆ ಇದರಲ್ಲಿ ನಮಗೆ ಸೈಜು ಸಿಗತ್ತೆ, ಕಲರು ಸಿಗತ್ತೆ, ಮತ್ತು ಬೇರೆ ಬೇರೆ ಬೇಕಂತ ಹೇಳಿದರೆ ಸ್ಟ್ಯಾಚು ಅದೂ ಚೇಂಜ್ ಇರತ್ತೆ ಸರ್.
ಹಾ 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 ಯಾವ್ದು ಬೇಕಾದ ಬೇರೆ ಬೇರೆ ಇಷ್ಟಿಷ್ಟು ಬೇಕನ್ನ ಎಲ್ಲ ಬೇರೆ ಬೇರೆ ಐಟಮ್ ಸಿಗ್ತದ್ರಿ ಸರ್.
ಓಕೆ ಓಕೆ ಸರ್. ಯಾವುದು ನಿಮಗೆ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ತುಂಬ ವೆರೈಟಿ ಇದೆ ಸ್ನೇಹಿತರೆ ಇದ್ರಾಗೂ. ಯಾಕಂದ್ರೆ ಅಷ್ಟು ಇದು ನಾವು ಕವರ್ ಮಾಡ್ಬೇಕಂತ ಆಗಲ್ಲ. ಈ ಸೈಡ್ ಸೆಕ್ಷನ್ ಏನು ನೀವು ನೋಡ್ತಾ ಇದ್ದೀರಲ್ಲ, ಇಷ್ಟೆಲ್ಲ ಸೆಕ್ಷನ್ ಸ್ನೇಹಿತರೆ ನಿಮಗೆ ಬರೀ ಇದು ನಿಮಗೆ ಏನು ನಾವು ಈಗ ಫೋಟೋ ಫ್ರೇಮ್ ತೋರಿಸಿದ್ರಲ್ಲ ಅದ್ರಾಗಿದ್ದು ಇದೆಲ್ಲ ಫೈಬರ್ ಕಲೆಕ್ಷನ್ ಸ್ನೇಹಿತರೆ. ಇಷ್ಟೆಲ್ಲ ವೆರೈಟಿ ಇದೆ. ಅಷ್ಟು ನೀವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಒಂದು ಸತ ಇಲ್ಲಿ ವಿಸಿಟ್ ಕೊಡ್ರಿ ಸ್ನೇಹಿತರೆ ಈ ಶಾಪಿಗೆ.
ನೆಕ್ಸ್ಟ್ ಐಟಮ್ ಅಂದ್ರೆ ಸರ್ ಫೋಟೋ ಫ್ರೇಮ್, ಫೋಟೋ ಹಾಕೋದ ಫ್ರೇಮ್. ಇದು ನೋಡಿ ಸಿಂಗಲ್ ಫೋಟೋ ಫ್ರೇಮ್ ಇರ್ತದ್ರಿ.
ಹಾಂ ಸರ್.
ಸಿಂಗಲ್ ಒಳಗೆ ಮತ್ತೆ ಬೇರೆ ಬೇರೆ ಎಲ್ಲ ಆಪ್ಷನ್ಸ್ ಇರ್ತದ್ರಿ, ಕಲರ್ ಇರ್ತದ್ರಿ, ಬೇರೆ ಬೇರೆ ಆಪ್ಷನ್ಸ್ ಇರ್ತದ್ರಿ ಸರ್. ಇದು ಒಳಗೆ ಇನ್ನು ಬಾಳ ಐಟಮ್ ಇರ್ತದ್ರಿ.
ಹಾಂ ಸರ್.
ಮತ್ತ ಸಿಂಗಲ್ ಆಮೇಲೆ ಸರ್ ಇದು ಡಬಲ್, ಇದು ಡಬಲ್ ಫೋಟೋ ಹಾಕೋದು.
ಓಕೆ ಸರ್. ಹಾಂ ಸರ್, ಇದು ಡಬಲ್.
ಇದು ಒಳಗೆ ಕಲರ್ದ ಇರ್ತದ್ರಿ. ಇದು ಒಳಗೆ ಪ್ಲೇನ್ ಮತ್ತ ಇದು ಒಳಗ ಡೈಮಂಡ್ ಎಲ್ಲ ಬೇರೆ ಬೇರೆ ಐಟಮ್ ಇರ್ತದ್ರಿ ಸರ್.
ಓಕೆ ಓಕೆ ಸರ್. ಹಾಂ, ಓಕೆ ಓಕೆ ಸರ್.
ಮತ್ತ
ಯಾಕಂದ್ರೆ ಫ್ರೇಮ್ದಲ್ಲಿ ಎಲ್ಲ ವೆರೈಟಿನೂ ಸಿಗತ್ತೆ ಸರ್.
ಹಾ ಸರ್, ಇದು ಒಳಗೆ ಸಿಂಗಲ್ ಒಳಗೆ ನೋಡ್ರಿ ಸರ್, ಇದು ಹೆಂಗ್ ಮಾಡ್ರಿ ಅಂದ್ರೆ ಹೆಂಗ್ ಮಾಡೋದು ಇರ್ತದ್ರಿ.
ಹಾಂ
ಯಾವ್ದೋ ಟೇಬಲ್ ಮೇಲೆ ಇಡಬೇಕಂದ್ರೆ ಅದು ಅದನ್ನು ಆಪ್ಷನ್ಸ್ ಇರ್ತದ್ರಿ.
ಹಾಂ,
ಎರಡು ಆಪ್ಷನ್ಸ್ ಇರ್ತದ್ರಿ ಸರ್ ಇದು ಒಳಗ.
ಅದೂ ಆಪ್ಷನ್ ಇರುತ್ತೆ ಸರ್. ಓಕೆ ಓಕೆ ಸರ್.
ಮತ್ತ ಇದು ಒಳಗ ಸರ್ ವಿತ್ ಕ್ಲಾಕ್ ಬೇಕಂದ್ರ ಫೋಟೋ ವಿತ್ ವಿತ್ ಕ್ಲಾಕ್ ಬೇಕಂದ್ರ ಅದು ಐಟಮ್ ಸಿಗ್ತದ್ರಿ.
ಹಾಂ ಸರ್.
ಮತ್ತ ಇದು ನೋಡಿ ಈ ತರ ಡಬಲ್ ಸರ್, ಇದು ವಿತ್ ಕ್ಲಾಕ್ Photo Frame.
ಹಾಂ ಸರ್. ಓಕೆ ಸರ್. ಹಾಂ ಸರ್.
ಹ್ಮ್ ಇದು ಈ ತರ ಬೇರೆ ಬೇರೆ ಎಲ್ಲ ಐಟಮ್ ಸರ್ ಸಿಗ್ತತ್ರೆ. ಕಲರ್ ಆಪ್ಷನ್ಸ್ ಇರ್ತದ್ರಿ. ಇದು ಪೂರ್ತಿ item photo frame collection item sir.
ಓಕೆ ಸರ್. ಹಾಂ ಸರ್. ಇದ್ರಾಗೂ ನೋಡ್ಕೋಬಹುದು ಸ್ನೇಹಿತರೆ ನೀವು. ನಿಮಗೆ ಫ್ಯಾಮ್ಲಿ ಪ್ಯಾಕ್ ಬೇಕಂತೇಳಿ ಅದನ್ನು ಸಿಗತ್ತೆ, ಫ್ಯಾಮ್ಲಿದೆಲ್ಲ ಫೋಟೋ ಬೇಕಂತೇಳಿ ಅದನ್ನು ಸಿಗತ್ತೆ, ಸಿಂಗಲ್ ಕಪಲ್ಸ್ ಎಲ್ಲ ನಿಮಗೆ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ.
ಹಾ ಸರ್, ಇದು
ನಿಮ್ಮ ಫ್ರೆಂಡ್ಸ್ ಇದಾವೆ, ಫ್ರೆಂಡ್ಸಿಂದ ಎಲ್ಲ ಹಾಕ್ಬೇಕಂತ ಹೇಳಿದ್ರೆ ಆ ಥರ ನಿಮಗೆ ಫೋಟೋ ಫ್ರೇಮ್ಸಲ್ಲಿನೂ ತುಂಬ ವೆರೈಟಿ ಇದೆ ಸ್ನೇಹಿತರೆ. ಅದು ನಿಮಗೆ ಈ ಸೈಡ್ ಎಲ್ಲ ಇಟ್ಟಿದ್ದೀವಿ, ಅದು ಎಲ್ಲ ನೋಡ್ಕೋಬೋದು. ಫೋಟೋ ಫ್ರೇಮ್ದಲ್ಲಿ ಇಷ್ಟೆಲ್ಲ ವೆರೈಟಿ ಇದೆ ಸ್ನೇಹಿತರೆ. ನಿಮಗೆ ಅದು ಎಲ್ಲ ಬೇಕಂತ ಹೇಳಿದ್ರೆ ಶಾಪಿಗೆ ನೀವು ವಿಸಿಟ್ ಮಾಡಿರಿ. ಯಾಕಂದರೆ ಇಲ್ಲಿ ನಿಮಗೆ ರೇಟು ರೀಸನೇಬಲ್ ಇದೆ, ನಿಮಗೆ ಕ್ವಾಂಟಿಟಿನೂ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿನ ಸಿಗತ್ತೆ ಸ್ನೇಹಿತರೆ.
ಸರ್ ಇದು ನೋಡ್ರಿ, ಮತ್ ನೋಡ್ರಿ ಇದು ಸ್ಪಾರ್ಕಲ್ ಫ್ರೇಮ್ಸ್ ಇದು ಸರ್ ನೋಡ್ರಿ ಗಣಪತಿ.
ಹಾಂ ಸರ್.
ಅದು ಸೈಜ್ ಹನ್ನೆರಡು ಬೈ ಹದಿನೆಂಟು ಇರ್ತದ್ರಿ.
ಹಾಂ ಸರ್.
ಅದು ಸರ್ ಎಪ್ಪತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗ್ತದ್ರಿ.
ಹಾಂ ಸರ್. ಎಪ್ಪತ್ತೈದು ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು.
ಹಾ ಸರ್, ಇದು ನೋಡ್ರಿ ಗಣಪತಿ, ಇದು ಒಳಗ ಮತ್ತ ರಾಧಾಕೃಷ್ಣ, ಗಣಪತಿ ರಾಧಾಕೃಷ್ಣ ಒಳಗ ಪೋಸ್ಟರ್ ಪೂರ್ತಿ ಎಲ್ಲ ಬೇರೆ ಬೇರೆ ಬರ್ತದ್ರಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಕೆ, ನಮಗೆ ಯಾವ ಥರ ಬೇಕು ಆ ಥರ ಇಲ್ಲಿ ಬಂದು ಚಾಯ್ಸ್ ಮಾಡಿ ಒಯ್ಬೋದು ಒಯ್ಬೋದು ಸರ್.
ಹಾ ಮತ್ತ ಹಾ ಇದು ಯಾವ್ದು ಬೇಕಾದ್ರೆ ಚಾಯ್ಸ್ ಮಾಡಿದ್ಮೇಲೆ ಸಿಗ್ತದೆ. ಇದು ಸೀನ್ಸ್ ಸೀನ್ಸ್ ಮೇಲೆ ಸರ್ ಇದು
ಹಾಂ ಸರ್. ಓಕೆ.
ಇದು ಮಹಾತ್ಮ ಬುದ್ಧ, ಮಹಾತ್ಮ ಬುದ್ಧ ಮೇಲೆ ಸರ್ ಇದು ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯ ಆಗಿದ್ಮೇಲೆ ಸರ್ ಇದು ಕನಕದಾಸ,
ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಕೆ,
ಕನಕದಾಸ್ ಆಮೇಲೆ ಸರ್ ಇದು ತ್ರೀ ಇನ್ ಒನ್
ಈ ಥರ ಸರ್ ಇದು.
ಬುದ್ಧ ಬಸವೇಶ್ವರ ಅಂಬೇಡ್ಕರ್, ಇದು ಮೂರು ಇದ್ದಿದ್ದ ಒಂದ್ ಫ್ರೇಮ್ ಒಳಗ್ ಇರ್ತದ್ರಿ.
ಹಾಂ ಹಾಂ ಸರ್.
ಇದನ್ನ ಒಳಗ್ ಸರ್ ಮತ್ತ ವಿವೇಕಾನಂದ.
ಓಕೆ, ಇದ್ರಾಗೂ ನಮಗೆ ಸೈಜ್ ಎಲ್ಲ ಬೇಕಂತ ಸಿಗತ್ತೆ ಸರ್.
ಹಾ ಇದೇ ಒಳಗ್ ಸರ್ ಸೈಜ್ ಅಂದ್ರೆ ಮಿನಿಮಮ್ ನಾಲ್ಕೈದು ಸೈಜ್ ಬೇರೆ ಬೇರೆ ಬರ್ತದ್ರಿ.
ಹಾಂ ಸರ್.
ಅದ ಪೂರ್ತಿ ಒಳಗ್ ಯಾವ್ದ ಪೋಸ್ಟರ್ ನಿಮ್ಗೆ ಬೇಕಾದ್ರೆ ಅದ ಪೂರ್ತಿ ಸಿಗ್ತದ್ರಿ.
ಓಕೆ ಓಕೆ ಸರ್.
ಮತ್ತ ಶಿವಾಜಿ ಮಹಾರಾಜ,
ಹಾಂ ಸರ್. ಓಕೆ.
ಆ, ರಾಘವೇಂದ್ರ ಸ್ವಾಮಿ, ಮತ್ತ ಇದು ಸರ್ ಕರ್ನಾಟಕ ಮಾತಾ ಭುವನೇಶ್ವರಿ ದೇವಿ, ಮತ್ತ ಮಕ್ಕಾ ಮದೀನಾ, ಭಗತ್ ಸಿಂಗ್, A P J Abdul Kalam, Subhash Chandra Bose, ಸರ್ವ ಸರ್ವಪಲ್ಲಿ ರಾಧಾಕೃಷ್ಣ, ಯಾವ್ದೋ ಪೋಸ್ಟರ್ ಬೇಕಾದ್ರೆ ಎಲ್ಲಾ ಪೋಸ್ಟರ್ ಸಿಗ್ತತ್ರಿ ಸರ್.
ಹಾಂ ಸರ್. ಹಾಂ ಸರ್. ಓಕೆ ಸರ್. ಹಾಂ ಸರ್. ಹಾಂ. Okay sir. ಎಲ್ಲ ಓಕೆ ಓಕೆ ಸರ್.
ಇದ ಒಳಗ ಮತ್ ನೋಡ್ರಿ ಸರ್, ಇದ ದೊಡ್ಡ ಸೈಜ್ ಒಳಗ ಅಂದ್ರೆ ಬೇಕಂದ್ರೆ ಈ ಟೈಪ್ ಸಿಗ್ತದ್ರಿ. ಅದ ಎರಡ್ ಫೂಟ್ ಮೂರ್ ಫೂಟ್ ಎಲ್ಲ ಐಟಮ್ ಗಣಪತಿ, ರಾಧಾಕೃಷ್ಣ, ಸಂಗೊಳ್ಳಿ ರಾಯಣ್ಣ, ಬಸವೇಶ್ವರ ಎಲ್ಲ ಐಟಮ್ ಸಿಗ್ತದ್ರಿ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ತರ ಅನಿಮಲ್ಸ್, ಸೀನ್ಸ್ ಎಲ್ಲ ಐಟಮ್ ಸಿಗ್ತದ್ರಿ.
ಓಕೆ. ಹಾಂ ಸರ್. ಎಲ್ಲ ಐಟಮ್ ಸಿಗತ್ತೆ ಸರ್. ಓಕೆ. ಯಾವ್ದು?
ನಮ್ ಕಡೆ ಮೂರ್ತಿ ಅಂದ್ರೆ ಸರ ಫೋರ್ಟಿ ರುಪೀಸ್, ಫಿಫ್ಟಿ ರುಪೀಸ್ ಇಂದ ಸ್ಟಾರ್ಟ್ ಆಗಿದೆ.
ಹಾಂ ಸರ್.
ಇದು ಫೋರ್ಟಿ ರುಪೀಸ್, ಇದು ಫಿಫ್ಟಿ ರುಪೀಸ್, ಮತ್ ಕಲರ್ ಬೇರೆ ಬೇರೆ ಬರ್ತತ್ರಿ.
ಓಕೆ. ಹಾಂ ಸರ್.
ಆಮೇಲೆ ಸರ್ ಇದು ನೈಂಟಿ ರುಪೀಸ್, ನೈಂಟಿದ ಮೇಲೆ ಸರ್ ನೂರ ಹತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, Three fifty, four fifty ಎಲ್ಲ ಐಟಮ್ ಸಿಗ್ತದ್ರಿ.
ಹಾಂ ಸರ್. ಹಾಂ sir.
ಇದು ಒಳಗ ಗಣಪತಿ, ರಾಧಾಕೃಷ್ಣ, ಬುದ್ಧ ಅದ ನೋಡ್ರಿ ಸರ್.
ಎಲ್ಲ ಐಟಮ್ ಸಿಗುತ್ತೆ ಸರ್. ಹಾಂ ಸರ್.
ಬುದ್ಧ ಒಳಗ ರೇಡಿಯಂ ಸರ್. ಅದ Radium ಅಂದ್ರೆ ರಾತ್ರಿ ಕಾಣ್ತದ್ರಿ sir.
ಹಾಂ sir. Okay okay
sir, radiums ಮತ್ತೆ ಬೇರೆ ಬೇರೆ ಕಲರ್ ಬೇರೆ ಬೇರೆ ಬರ್ತದ್ರಿ. ಇದು ನೋಡ್ರಿ Sir, marbles item.
okay sir. ಹಾಂ ಸರ್.
ಮಾರ್ಬಲ್ ಫಿನಿಶಿಂಗ್ ಒಳಗ್ ಇರ್ತದ್ರಿ. ಅದ ಒಳಗ್ ಬರೀ ಗಣಪತಿ, ರಾಧಾಕೃಷ್ಣ ಎಲ್ಲ ಐಟಮ್ ಸಿಗ್ತದ್ರಿ ಸರ್.
ಹಾಂ ಸರ್.
ಇದೆಲ್ಲ range two fifty, three fifty, four fifty ಎಲ್ಲ ಈ ಈ ತರ ಇರ್ತದ್ರಿ.
ಓಕೆ.
ಮತ್
ಅಂದರೆ ಎಲ್ಲ ರೇಂಜಿಂದ ಬರುತ್ತೆ ಸರ್. ನಮಗೆ ನೂರು ರೂಪಾಯಿ ಒಳಗೆ ಬೇಕಂದ್ರೆ ಅದೂ ಸಿಗತ್ತೆ, ನಮಗೆ ಐದುನೂರು, ಮುನ್ನೂರು, ಎರಡು ನೂರು ಒಳಗೆ ಬೇಕಂದ್ರೆ ಅದೂ ಸಿಗತ್ತೆ ಸರ್.
ಹಾ ಸರ್, ಹಾ ಹಾ ಸರ್, ಮಿನಿಮಮ್ ಸರ್ ಇದು four hundred, five hundred, six hundred, thousand, ಎರಡ್ ಥೌ ಎರಡ್ ಸಾವಿರ ಮಟ್ಟ ಎಲ್ಲ ಐಟಮ್ ಸಿಗ್ತದ್ರಿ.
ಹಾಂ ಸರ್. ಹಾಂ.
ಇದೆಲ್ಲ ಪೂರ್ತಿ ರೇಂಜ್.
ಓಕೆ ಓಕೆ ಸರ್.
ಇದು sir P O P type material.
ಹಾಂ ಸರ್. ಓಕೆ, ಇದು P O P type sir ಇದು.
ಹಾ ಸರ್, ಪೂರ್ತಿ ಫಿನಿಶಿಂಗ್ ಇರ್ತದ್ರಿ ಸರ್.
ಓಕೆ ಇದು. ಹಾಂ ಸರ್.
ಹಾ.
ಓಕೆ ಸರ್. ಇದು ಸ್ನೇಹಿತರೆ, ಇಲ್ಲೇ ಸಿಗಲ್ಲ ಅನ್ನಂಗಲ್ಲ, ಆ ಥರ ನಿಮ್ಗೆ ಎಲ್ಲ ನಿಮಗೆ ಐಟಮ ಸಿಗತ್ತೆ. ಇಷ್ಟು ದೊಡ್ಡ ಇದು ಶಾಪ್ನ ಇದೆ. ಒಂದು ಸತ ಇಲ್ಲಿ ವಿಸಿಟ್ ಮಾಡಿರಿ. ಯಾಕಂದ್ರೆ ನಿಮಗೆ ತೋರಿಸಿದ್ ನಾವು ಬರೀ ಶಾಂಪಲ್ನ ಅಷ್ಟೇ ತೋರಿಸಿವಿ, ಇನ್ನೂ ತುಂಬ ಇದೆ. ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಆಲ್ರೆಡಿ ವಿಡಿಯೋನ ತುಂಬ ದೊಡ್ಡದಾಗಿದೆ. ಒಂದು ಸತ ಇಲ್ಲಿ ವಿಸಿಟ್ ಮಾಡಿರಿ. ಇವ್ರ ಡಿಸ್ಪ್ಲೇ ಮೇಲೆ ಸರ್ ನಂಬರ್ ಬರ್ತಾ ಇದೆ, ಅಲ್ಲಿ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಲೊಕೇಶನ್ ಹಾಕೊಂಡು ಬರ್ಬೋದು ಸ್ನೇಹಿತರೆ.